ಬಲ್ಲಾಢ್ಯರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ದಲಿತ ಕುಟುಂಬದ ಜಮೀನನ್ನು ಕಬಳಿಸಿದ್ದಾರೆ ಎಂದು ಆರೋಪಿಸಿ ಭೀಂ ಪ್ರಜಾ ಸಂಘದ ಕಾರ್ಯಕರ್ತರು ಮತ್ತು ಭೂಮಿ ಕಳೆದುಕೊಂಡ ಸಂತ್ರಸ್ತರು ಕೆ ದೊಮ್ಮಸಂದ್ರದಲ್ಲಿ ಪ್ರತಿಭಟನೆ ನಡೆಸಿದರು ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿದ ಭೀಂಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ದಲಿತ ಕುಟುಂಬದ ಭೀಮಪ್ಪನ ಮಕ್ಕಳಿಗೆ ಸೇರಿದ ಏಳು ಎಕರೆ ಜಮೀನನ್ನು ಕೆಲವು ಬಲಾಣ್ಯರು ಕಬಳಿಸಿದ್ದಾರೆ ನೊಂದ ಕುಟುಂಬ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಭೀಮಪ್ಪನ ಆಸ್ತಿಯನ್ನು ಭೋಗ್ಯಕ್ಕೆ ಪಡೆದು ನಂತರ ಹಂತ ಹಂತವಾಗಿ ನಕಲಿ ದಾಖಲೆ ಸೃಷ್ಟಿಸಿ ಕಬಳಿಸಿ ಅನ್ಯಾಯ ಮಾಡಿದ್ದಾರೆ ಜಮೀನು ವಾಪಸ್ಸು ಕೇಳಲು ಹೋದರೆ ಪ್ರಾಣ ಬೆದರಿಕೆ ಹಾಕುತ್ತಿದ್ದಾರೆ ರಾಜ್ಯದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ ದಲಿತ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಲು ನಿರಂತರವಾಗಿ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು ನೊಂದ ಕುಟುಂಬದ ಸಂತ್ರಸ್ತೆ ಮುನಿಲಕ್ಷ್ಮಮ್ಮ ಮಾತನಾಡಿ ನಮ್ಮ ತಂದೆ ಭೀಮಪ್ಪನಿಗೆ ಸೇರಿದ ಏಳು ಎಕರೆ ಜಮೀನನ್ನು ರಮೇಶ್ ಬಾಬು ಹಾಗೂ ವಿಟಿವಿ ಬಾಬು ಎನ್ನುವವರು ಕಬಳಿಸಿದ್ದಾರೆ ಭೋಗ್ಯಕ್ಕೆ ಪಡೆದ ಜಮೀನನ್ನು ಬಲಾಢ್ಯರು ಕಬಳಿಸಿ ನಮ್ಮನ್ನು ಹೆದರಿಸಲು ಪ್ರಯತ್ನ ಮಾಡಿದ್ದಾರೆ ಭೋಗ್ಯಕ್ಕೆ ಪಡೆದವರು ಮೊದಲಿಗೆ ಒಂಬತ್ತು ಲಕ್ಷಕ್ಕೆ ಪಡೆದು ಈಗ ಜಮೀನು ವಾಪಸು ಕೇಳಿದರೆ ಧಮಕಿ ಹಾಕುತ್ತಿದ್ದಾರೆ ನಮಗೆ ನ್ಯಾಯ ಸಿಗಬೇಕು ನಮ್ಮ ಜಮೀನು ನಮಗೆ ದೊರಕಬೇಕು ಇಲ್ಲದಿದ್ದರೆ ಮುಖ್ಯಮಂತ್ರಿಗಳಿಗೆ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿ ನ್ಯಾಯ ಕೇಳಲಿದ್ದೇವೆ ಎಂದರು ನಮ್ಮಪ್ಪ ಜಮೀನಿದು ಭೀಮಪ್ಪ ನಾವು ಬಂದ್ಬಿಟ್ಟು ಲಾಸ್ಟ್ ಮಗಳು ಲಕ್ಷ್ಮಮ್ಮ ಇವರೆಲ್ಲ ನಮ್ಮ ಅಕ್ಕನವರು ನಮ್ಗೆ ಮೋಸ ಆಗಿದೆ ನಮಗೆ ಇವಾಗ ನಮ್ಗೆ ಏನು ನಾವು ಓದಿಲ್ಲ ಏನಿಲ್ಲ ನಮ್ಮ ತಿಳಿವಕ್ಕಿಲ್ಲ ನಾವು ಬಿಟ್ಬಿಟ್ರಿ ಇವಾಗ ನಮ್ಗ ಗೊತ್ತಾಯಿತು ಇವಾಗ ನಾವು ಬಂದಿದ್ದೀರಿ ನಮ್ಮ ಜಾಗ ನಮ್ಗೆ ಬೇಕು ಮಾಡಿ ನಮ್ಗೆ ನಮಗೆ ಬಂದ್ಬಿಟ್ಟು ರಾಮೇಶ್ ಬಾಬು ಮನೆಗೆ ಕರ್ಕೊಂಡೋಗಿ ಒಂಬತ್ತು ಲಕ್ಷ ಕೊಟ್ಟರು ಹೋಗೋದಕ್ಕೆ ಅಂದ್ಬಿಟ್ಟು ಯಾವಾಗ ಆಯಿತು ಇಪ್ಪತ್ತು ವರ್ಷ ಆಯಿತು ನಮಗೇನು ಗೊತ್ತಾಗಿಲ್ಲ ನಮಗೆ ಮೈ ಖುಷಾರಲ್ಲ ನಾವು ಬರೋಕ್ಕೂ ಆಗಿಲ್ಲ ಏನು ರಮೇಶ್ ಬಾಬೆ ಅವ್ರ ಮನೆಗೆ ಕೊಟ್ಟಿದ್ದು ನಮ್ಗೆ ನಾಲ್ಕಾಳ್ನು ಕರ್ಕೊಂಡೋಗಿ ಒಂಬತ್ತು ಲಕ್ಷ ಕೊಟ್ಟವ್ರೆ ಅಷ್ಟೇ ನಮ್ಗೆ ಕೊಟ್ಟಿರೋದು ನೋಡಿದ್ರೆ ನಮ್ಮ ಅಪ್ಪರ್ ಜಾಮೀನು ಇದೆಲ್ಲ ಇಷ್ಟೊಂದು ಐತೆ ಐದೂವರೆ ಎಕರೆ ಇದೆ ಗೊತ್ತಿಲ್ಲ ಎಷ್ಟು ಬಾಳುತ್ತೆ ಅಂದರೆ ಹಾಂ ಕೋಟೆ ಅಂದ್ರೆ ಒಂದು ನೂರು ಕೋಟಿ ಎಪ್ಪತ್ತಲ ಎಪ್ಪತ್ತು ಕೋಟಿ ಏನಾಗೈತೆ ನೂರು ಎಪ್ಪತ್ತು ಕೋಟಿ ಆಗುತ್ತೆ ಇದು ಇವಾಗ ನೋಡಿದ್ರೆ ಇವಾಗೆಲ್ಲ ನಮ್ಮನ್ನೇ ಬೈತಾವ್ರಿ ಇವಾಗ ನಾವು ನಮ್ಗೆ ಗೊತ್ತಾಗಿಲ್ಲ ನಮ್ಗೆ ಗೊತ್ತಾಗಿದ್ರೆ ನಾವು ಮೊನ್ನೆ ಯಾವ ನಮ್ಗೆ ಮೋಸ ಮಾಡಿಬಿಟ್ರು ಹಾಂ ಏ ಸಿಕ್ಬೇಕು ನಮಗೆ ನಮ್ಮ ಭೀಮಪ್ಪ ಜಮೀನಿದು ನಾವು ಎಂಟಾಳಿದ್ದೀರಿ ನಮ್ಗೇನು ಕಾಸೇ ಇಲ್ಲ ಅವರು ಇದೆಲ್ಲ ಅವರೇ ಎತ್ಕೊಂಡಿದ್ದಾರೆ ನಮಗೂ ಮೈ ಖುಷಲ್ಲ ಏನಿಲ್ಲ ನಾವು ಓದೋರೆಲ್ಲ ನಾವು ಎಮ್ ಎಸ್ಕೊಂಡಿದ್ರೆ ನಮ್ಗೇನು ಗೊತ್ತಾಗ್ತಾ ಇಲ್ಲ ತಿಳುವಾಗ ಅನ್ಕೆ ಇಲ್ಲ ನಮ್ಗೆ ಇವಾಗ ನಾವು ಅಂಬೇಡ್ಕರ್ ಸಂಘದಕ ನಾವು ಬಂದಿದ್ದೀರಿ ನಮ್ಗೆ ನ್ಯಾಯ ಕೊಡಿಸ್ರಿ ನಮ್ಮ ಸಿ ಎಮ್ ಕಡೆಯಿಂದ ಕೊಡಿಸ್ರಿ ನಮಗೇನು ಗೊತ್ತಾಗ್ತಾಯಿಲ್ಲ ಬೇರೆ ದಾರಿನೇ ಇಲ್ಲ ನಮಗೆ ನಮಗೆ ಇದರಿಂದ ನಮಗೆ ಜೀವನ ಆಗಬೇಕು ನಾವೆಲ್ಲ ನೋಡು ವಯಸ್ಸಾಗಿ ಬಿಟ್ಟಿದ್ದೀರಿ ನಮ್ಗೇನು ಯತ್ನವೇ ಇಲ್ಲ ನಾವು ಎಮ್ ಎ ಮೆಸ್ ಆದವರು ಹಾಂ ಇಲ್ಲ ಹಾಂ ಹೌದು ರೀ ಯಾವ ಇದು ಧ್ವಂಸ ಏನು ಸಮಸ್ಯೆ ಆಗಿದ್ರು ನಮ್ಗೆ ಜಮೀನು ತೊಂದರೆ ರಮೇಶ್ ಬಾಬು ತಗೊಂಡು ಒಬ್ಬತ್ತು ಲಕ್ಷ ಕೊಟ್ಟು ತಿರ್ಗಾ ಹೋದ್ರೆ ಕಾಸು ಇಲ್ಲ ಏನಿಲ್ಲ ಅವ್ರಿಗೆ ಸಿಕ್ಕದು ಇಲ್ಲ ನಮ್ಗೆ ಅದನ್ನ ಹಾಂ ನಮ್ಗೆ ಅದ್ರ ತೊಂದರೆ

ಅಂತ ನಾವು ಸಾವಿತ್ರಮ್ಮ ಅವ್ರ ಮಗ ಇದು ನಮ್ಮ ನಮ್ಮ ತಾತ ಅವ್ರ ಜಮೀನ ಭೀಮಪ್ಪ ಅವರು ಎರಡು ಸಾವಿರದ ಐದರಲ್ಲಿ ರಮೇಶ್ ಬಾಬು ಅನ್ನೋರು ಬಂದು ನಮ್ಮ ತಾಯಿನ ಅವ್ರ ಅಕ್ಕ ತಂಗಿನೆಲ್ಲ ಕರ್ಕೊಂಡೋಗಿ ಹೋಗಿಕ್ಕಂತ ಎರಡು ಸಾವಿರದ ಐದರಲ್ಲಿ ಒಂಬತ್ತು ಲಕ್ಷ ಕೊಟ್ಟು ಮೋಸ ಮಾಡಿದ್ದಾರೆ ಈ ವಿಷಯದ ಬಗ್ಗೆ ನಮ್ಮ ತಿಳುವಳಿಕೆ ಬಂದ ಮೇಲೆ ನಾವು ಕಾನೂನು ರೀತಿಯಲ್ಲಿ ಕೇಸು ಫೈಲ್ ಮಾಡಿದ್ದೀರಿ ವಯಸ್ಸು ನಂಬರ್ ಹಾಕಿದ್ರೆ ಇಲ್ಲಿ ವಯಸ್ ನಂಬರ್ ಎಲ್ಲ ಕಿತ್ತಾಕಿದ್ದಾರೆ ಇಲ್ಲಿ ಸರ್ ಜಾಗ ಇದು ಸರ್ವೆ ನಂಬರ್ ತೊಂಬತ್ತೇಳು ಮೂರು ಎಕರೆ ಇಪ್ಪತ್ತೇಳು ಗುಂಟೆ ಈ ಜಾಗ ಇದು ಬಂದು ಆಗ ತೊಂಬತ್ತು ಲಕ್ಷಕ್ಕೆ ಇದು ಮಾಡಿದ್ದಾರೆ ಈಗ ಬಂದು ಇದು ತುಂಬ ಬೆಲೆ ಬಾಳುತ್ತೆ ಈಗ ಒಂದು ಸೈಟೇ ಬಂದು ಒಂದು ಕೋಟಿ ಈಗ ಹೋಗುತ್ತೆ ಈಗ ಆದರೆ ಅನ್ಯಾಯ ಆಗಿದೆ ಇದು ಇದು ಕೆ ದೊಮ್ಸಂದ್ರ ಹ್ಞೂ ಕೆ ದೊಮ್ಸಂದ್ರ ಗ್ರಾಮ ತಾಲೂಕು ಈಗ ಏನು ಮಾಡಬೇಕು ಈಗ ನಾವು ನಮಗೆ ಅನ್ಯಾಯ ಆಗಿದೆ ನಮ್ಮ ಅವರು ಸೊತ್ತು ಅನ್ಯಾಯ ಆಗಿದೆ ನಮಗೆ ನ್ಯಾಯ ದೊಡ್ಡ ದೊಡ್ಡಿಸ್ಕೊಡಿ ನಾವು ಕಾನೂನು ರೀತಿಯಲ್ಲಿ ಹೋರಾಡ್ತಾ ಇದ್ದೀರಿ ಈಗ ಬಂದು ರಮೇಶ್ ಬಾಬು ಅವರಿಗೆ ನಾವು ಏನು ವೈ ಎಸ್ ನಂಬರ್ ಹಾಕಿದ್ರೇನು ಯಾವುದೇ ರೀತಿ ತಲೆ ಕೆಟ್ಟಿಸ್ಕೊಂಡಿರ ಅವರು ಕಾನೂನಿಗೆ ಕಾನೂನಿಗೇನೆ ಬೆಲೆ ಇಲ್ಲ ಅವರು ಹ್ಞೂ ನಾವು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರೇ ಯಾವುದೇ ರೀತಿ ನಮಗೆ ತೊಂದರೆನ ಸರಿಪಡಿಸ್ಕೊಡ್ತಾ ಇಲ್ಲ ನಮಗೆ ಆದಷ್ಟು ಬೇಗ ನಮಗೆ ನಾವು ನಮ್ಮ ತಾತವ್ರ ಸ್ವತ್ತನ್ನ ನಮಗೆ ಕೊಡಿಸ್ಬೇಕು ಕೊಡ್ಸ್ಕೊಡ್ಬೇಕು ನಮ್ಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು ಇವ್ರ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೀರಿ ಈ ವಿರುದ್ಧವಾಗಿ ನಾವು ಸಂಘಟನೆ ಅವ್ರ ಹತ್ರ ಹೋಗಿ ವಿಷಯದ ಬಗ್ಗೆ ತಿಳಿಸಿ ಸಂಘಟನೆಯವ್ರ ಮುಖಾಂತರ ಬಂದು ಇವತ್ತು ಪ್ರೆಸ್ಪೀಟ್ ಮಾಡ್ತಾಯಿದ್ದೀರಿ ಮುಂದೆ ಏನು ಮಾಡಬೇಕಂತ ಮುಂದೆ ಏನು ಮಾಡಬೇಕೆ ನಮ್ಗೆ ಆಗಿರೋ ನಮ್ಮ ತಾತ ಸೊತ್ತಿಗೆ ನಾವು ನಾವು ಹೋರಾಡ್ತಾ ಇದ್ದೀರಿ ನಮಗೆ ನಮ್ಮ ತಾತ ಸತ್ತು ನಮಗೆ ಬೇಕು ಅಂತ ಹೋರಾಡ್ತಾ ಇದ್ದೀರಿ ಇವರು ಇದೇ ರೀತಿ ಇದೇ ರೀತಿಯಲ್ಲಿ ಯಾವುದೇ ರೀತಿ ಇವರು ಕ್ರಮ ಕೈಗೊಂಡಿಲ್ಲ ಅಂದರೆ ಮುಂದೆ ಬಂದು ನಾವು ಸಿ ಎಮ್ಗೆ ದಯಾಮರಣ ಪತ್ರ ಬರೆಯೋಕ್ಕೆ ನಾವು ರೆಡಿ ಇದ್ದೀರಿ ದಯವಿಟ್ಟು ಎಲ್ಲರೂ ನಮಗೆ ಸಹಾಯ ಮಾಡಬೇಕು ನಿಮ್ಮ ಕಡೆಯಿಂದ ನಮಗೆ ಸಹಾಯ ಬೇಕು ಈ ವಿಷಯದ ಬಗ್ಗೆ ಟಿ ವಿ ಅವರಿಗೆ ಟಿ ವಿ ಅವರಿಗೆ ಕಲ್ಪಿಸಿ ಅವರು ಬಂಡವಾಳ ಇದೇ ಥರ ಅನ್ಯಾಯ ಆಗಿದೆ ತುಂಬ ದಲಿತರಿಗೆ ಇದು ಆ್ಯಕ್ಚುಲಿ ದಲಿತರುದು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿ ಜನ ಇದು ನೋಡಿದ್ರೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿಲ್ಲ ಅಂತಾನೆ ಮೆನ್ಷನ್ ಮಾಡಿ ಇವರಿಗೆ ಮೋಸ ಮಾಡಿದ್ದಾರೆ ಈ ವಿಷಯದ ಬಗ್ಗೆ ನಾವು ಅವ್ರಿಗೆ ಹೇಳಿದ್ರೇನು ತಲೆಗೆ ಹಾಕೋತಾ ಇಲ್ಲ ಇದಕ್ಕೆ ಮೂಲ ಕಾರಣ ನಮ್ಮ ದೊಡ್ಡಮ್ಮ ಮಗನೇ ಒಬ್ರು ಇದ್ದಾರೆ ಕೃಷ್ಣ ಅನ್ನೋರು ಅವ್ರ ಮುಖಾಂತ್ರನೇ ಈ ಥರ ನಮಗೆ ಮೋಸ ಆಗ್ತಾ ಇರೋದು ಹಾಂ ಅವರೇ ಇವ ಇದಕ್ಕೆಲ್ಲ ಕಾರಣ ಹ್ಞೂ ಇದಕ್ಕೆಲ್ಲ ನಮಗೆ ತೊಂದರೆ ಆಗಿರೋದ ಕಾರಣನೇ ನಮ್ಮ ದೊಡ್ಡಮ್ಮ ಮಗ ಕೃಷ್ಣ ಅನ್ನೋರೇ ಇವದ ದಯವಿಟ್ಟು ನಮಗೆ ನ್ಯಾಯ ತೋರಿಸ್ಕೊಡಿ ಕಾನೂನು ವೃತ್ತಿಯಲ್ಲಿ ನಮಗೆ ನ್ಯಾಯ ತೋರಿಸ್ಕೊಡಿ ಅದಕ್ಕೆ ಸಂಬಂಧನೇ ಇಲ್ಲ ಅವನು ಬಂದು ಬೇರೆ ಅವನು ಇದೇ ಗ್ರಾಮದ ಕೆ ಧ್ವಂಸನ ಗ್ರಾಮದಲ್ಲಿ ಬಾಬು ಅಣ್ಣಯ್ಯಪ್ಪ ಅನ್ನೋರು ಮಗ ಅವನು ಬಾಬು ಅನ್ನೋವನು ಅವನು ಬಂದು ಇಲ್ಲಿ ಸ್ವಲ್ಪ ದೌರ್ಜನ್ಯ ಮಾಡಿಕೊಂಡು ಇಲ್ಲಿರೋರ್ನೆಲ್ಲ ಬೆದರಿಸ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಸುಳಿಗೆ ಮಾಡ್ಕೊಂಡು ತಿನ್ಕೊಂಡು ಇದು ಮಾಡ್ತಾಯಿದ್ದಾನೆ ವಿ ಟಿ ಬಿ ಬಾಬು ಅನ್ನೋರು ನೋಡಿ ಇದು ಇವರೇ ಅವರು ಹ್ಞೂ ಇವ್ರಿಗೂ ನಮಗೆ ಸಂಬಂಧನೇ ಇಲ್ಲ ಇದು ಅನ್ನೆಸರಿಯಾಗಿ ನಮ್ಮ ಜಾಗಕ್ಕೆ ಬಂದು ಇಲ್ಲಿರೋನೆಲ್ಲ ಬೆದರಿಕೆ ಹೊಡ್ಕೊಂಡು ನಮ್ಮ ಮಾವನು ಒಂದು ಸಲ ಬೆದರಿಕೆ ಹಾಕಿದ್ದಾರೆ ಮನೆಗೆ ಕರ್ಕೊಂಡು ಅವ್ರಿಗೆ ಎಲ್ಲ ತೋರಿಸಿ ನಾವು ಜಮೀನು ವ್ಯವಹಾರಗೆಲ್ಲ ಬಂದರೆ ನೀವು ಸಾಯಿಸಿಬಿಡ್ತೀನ ಅಂತೆಲ್ಲ ಬೆದರಿಕೆ ಕೊಟ್ಟಿದ್ದಾರೆ ನಾವು ವಿಷಯ ವಿಷಯದ ಬಗ್ಗೆ ನಾವು ಆಲ್ರೆಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಈಗ ನಮಗೆ ನ್ಯಾಯ ಬೇಕು ನ್ಯಾಯ ಇಲ್ಲ ಅಂದರೆ ನಾವು ಮುಂದಿನ ಕ್ರಮಕ್ಕೆ ಜರಿಸ್ತೀರಿ ನಾವು ಸಿ ಎಮ್ಗೂ ದಯಮಾಣ ಪತ್ರ ಬರಿತೀರಿ ಇದು ನಮ್ಮ ಕಡೆಯಿಂದ ನಾವು ಹೇಳಿಕೆ ಕೊಡ್ತಾಯಿದ್ದೀರಿ ದಯವಿಟ್ಟು ಅಧಿಕಾರಿಗಳು ನೀವು ಪ್ರೆಸ್ರು ಅಷ್ಟೇ ನಮಗೆ ನ್ಯಾಯ ದೊಡ್ಸ್ಕೊಡ್ಬೇಕಂತ ನಾವು ಇದ್ದೀರಿ ಈ ವಿಷಯದ ಬಗ್ಗೆ ನಾವು ಬಂದು ಸಂಘಟನೆಯವ್ರಿಗೂ ತಿಳುವಳಿಕೆ ಕೊಟ್ಟಿದ್ದೀರಿ ಅವರು ಬಂದು ನಮಗೆ ಸಪೋರ್ಟಾಗಿ ನಿಂತಿದ್ದಾರೆ ಎಲ್ಲರೂ ಸುಮ್ಮನೆ ಮಗ ನಾನು ಒಂದು ದಿವ್ಸ ಈತನೇ ಭೀ ನಮ್ಮ ತಾತ ನಮ್ಮ ಅದೇ ಒಂದು ದಿವಸ ಇವ್ರು ಬಂದುಬಿಟ್ಟು ರೂಮ್ ಕಲ್ಸ್ಕೊಂಡ್ಬಿಟ್ಟು ಅದೇ ಇವ್ರು ಬಾಬಾ ಅನ್ನೋರು ಇಲ್ಲಿ ಬಾರೋ ಅಂದ್ಬಿಟ್ಟು ರೂಮ್ ಕಲಿಸ್ಬಿಟ್ಟು ಚಾಕು ತೆಗೆದು ಇದು ಮಾಡೋಕ್ಕು ಸರ್ ನಾನು ಭಯ ಬಿದ್ದು ನಾನು ಆಚೆ ಬಂದಿಟ್ಟೆ ಸರ್ ನಾನು ಅವತ್ತೇನು ಕಂಪ್ಲೇಂಟ್ ಅಂತ ಕೊಡಿಲ್ಲ ನೀವು ಇಲ್ಲ ಸರ್ ಇವತ್ತು ನಾವು ದುಮ್ಸಂದ್ರ ಸರ್ವೆ ನಂಬರ್ ತೊಂಬತ್ತೇಳರಲ್ಲಿ ನಾವು ನಿಂತ್ಕೊಂಡಿದ್ದೀರಿ ಇದು ಮೂಲ ಬಂದು ದಲಿತರ ಜಮೀನಿದು ಈ ದಲಿತರ ಜಮೀನನ್ನ ಇವರು ಏನು ಭೀಮಪ್ಪನ ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಏನು ರಮೇಶ್ ಬಾಬು ಅನ್ನೋರನ್ನ ಅವ್ರ ಹತ್ರ ಹೋಗಿ ನಾವು ಭೋಗ್ಯಕ್ಕೆ ಅಂತೇಳಿ ಇವರು ಹೋದಾಗ ಒಂಬತ್ತು ಲಕ್ಷ ರೂಪಾಯಿ ಏನೋ ದುಡ್ಡು ಏನೋ ಇವ್ರು ತಗೊಂಡಿದ್ದೀರಿ ಅದು ನಿಜ ನಾವು ಎಲ್ಲಿ ನಾವು ಒಪ್ಕೊಂತೀರಿ ಯಾಕಂದ್ರೆ ನಾವು ತೊಗೊಂಡಿರೋ ದುಡ್ಡನ್ನ ನಾವು ಸುಳ್ಳು ಹೇಳೋಕೆ ಹೋಗೋಲ್ಲ ನಮಗೆ ಒಂಬತ್ತು ಲಕ್ಷ ಕೊಟ್ಟಿದ್ದು ನಿಜ ಬೋಗಿಕ್ ಅಂತೇಳಿ ಅದಾದಮೇಲೆ ಏನು ಇಷ್ಟು ವರ್ಷ ಅಂತ ಹೇಳಿದ ಅಂತೇಳಿದ್ಮೇಲೆ ಮೊನ್ನೆ ರೀಸೆಂಟಾಗಿ ಏನೋ ಎರಡು ವರ್ಷಕ್ಕಿಂದ ಏನೋ ಇವರು ಹೋಗಿದ್ದಾರೆ ಅವ್ರ ಮನೆ ಹತ್ರ ಹೋದಾಗ ನಮಗೆ ಲೀಸ್ಗೆ ಲೀಸ್ಗೆ ಹಾಕಿದ್ದೀರಲ್ಲ ನಮ್ಮ ಜಮೀನ ನಮ್ಗೆ ಬಿಟ್ಕೊಡ್ರಿ ಅಂತ ಹೇಳಿದಾಗ ಅವರು ಮನೆಯಲ್ಲಿ ನಿಂತ್ಕೊಂಡೇ ಗೇಟ್ ಒಳಗೆ ಸೇರಿಸೋದು ಸೇರಿಸ್ಬೇಡ್ರಿ ಇವ್ರನ್ನ ನೀವು ಮಾರಿಬಿಟ್ಟಿದ್ದೀರಾ ಅಂಥೇಳಿ ಇವ್ರನ್ನ ಗೇಟ್ ಮನೆ ಒಳಗಡೆ ನಿಂತ್ಕೊಂಡು ಇವ್ರನ್ನ ಬೆದರಿಸಿ ಇವ್ರನ್ನ ಕಳಿಸಿದ್ದಾರೆ ಹಾಗಾಗಿ ಇವರು ನಮ್ಮ ಬಳಿ ಬಂದು ಕೇಳಿಕೊಂಡಾಗ ಏನು ನಿಮ್ಮ ದಾಖಲೆ ಏನು ಅಂತ ವಿಚಾರಣೆ ಮಾಡಿದಾಗ ಈ ರೀತಿ ನಮ್ಮದು ಈ ರೀತಿ ಜಮೀನು ಹಿಂಗೆಲ್ಲ ಆಗುತ್ತೆ ನಾವು ಈ ಥರ ನಾವು ಏನೋ ನಮಗೆ ಯಾವುದೇ ರೀತಿಯಾದಂಥ ಒಂದು ನ್ಯಾಯ ಸಿಗ್ತಾಯಿಲ್ಲ ನಮಗೆ ಹಂಗಾಗಿ ನಾವು ಏನು ಮುಂದಿನ ದಿನಗಳಲ್ಲಿ ನಾವು ಆತ್ಮಹತ್ಯೆಯನ್ನು ಮಾಡ್ಕೊತೀರ ಅಂತ ಕೂಡ ಇವ್ರು ಹೇಳಿದ್ರು ಯಾಕಂದರೆ ನಮ್ಮ ಬದುಕೆ ನಮ್ಮ ಬದುಕು ಮಾಡಲಿಕ್ಕೂ ನಮ್ಗೆ ಕಷ್ಟ ಇದೆ ಇವತ್ತು ಏನು ಕೆಮ್ಮನ್ ಧುಮ್ಸಂದ್ರೆ ಸುತ್ತಮುತ್ತಲೂ ಇರ್ತಕ್ಕಂಥದ್ದು ಒಂದು ಏಳು ಎಕರೆ ಜಮೀನು ಇರ್ತಕ್ಕಂಥದ್ದು ಇವ್ರದ್ದು ಈ ಒಂದು ದಲಿತದ್ದು ಏಳು ಎಕರೆ ಜಮೀನೈತೆ ಆದರೆ ಏಳು ಎಕರೆ ಜಮೀನು ಇದ್ರೂ ಇವತ್ತು ತಿನ್ನೋಕೆ ಊಟ ಇಲ್ದಿರ ಇದ್ದಾರೆ ಪರಿಸ್ಥಿತಿ ಆ ರೀತಿ ಐತೆ ಹಂಗಾಗಿ ಇವರು ಏನು ಮಾನ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ಮನವಿ ಮಾಡ್ಕೊತಾ ಇದ್ದಾರೆ ದಯಾಮರಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರ ನಾವು ಮನವಿ ಮಾಡ್ಕೊತೀರಿ ಯಾಕಂದರೆ ನಾವು ಇಲ್ಲಿ ಬದುಕಲಿಕ್ಕೆ ನಮಗೆ ಅರ್ಹರಲ್ಲ ನಾವು ಯಾಕಂದರೆ ನಾವು ಯಾರ ಕಡೆಯಿಂದ ನಾವು ಹೋರಾಟ ಮಾಡಬೇಕು ಈಗ ಅವರು ಬಲಡ್ರು ಅವರು ದುಡ್ಡು ಇರತಕ್ಕಂಥವ್ರು ಏನೋ ಇವ್ರನ್ನ ಯಾರು ಸುಂದರ್ ಎಂಬವ್ರನ್ನ ಏನೋ ಕರೆಸಿ ಏನೋ ಚಾಕುವೆಲ್ಲ ತೋರಿಸಿದಾರಂತೆ ಮತ್ತು ಇವರು ನಮ್ಮ ಇದು ಮೊಮ್ಮಗ ಯಾರ ಮಗಪ್ಪ ಪದ್ಮಮ್ಮ ಅವರ ಮಗನ ಕರೆಸಿ ಏನೋ ಪಿಸ್ತೂಲಿಂದ ಏನೋ ನನ್ನ ಹತ್ರ ಪಿಸ್ತೂಲಿದೆ ನಾ ನೀವೇನು ಮಾಡ್ಕೊತೀರಾ ಏನು ಮಾಡ್ಕೊಳಕ್ಕಾಗಲ್ಲ ಅಂಥೇಳಿ ಇವ್ರಿಗೆಲ್ಲ ಬೆದರಿಕೆಯೂ ಹಾಕಿ ಸರ್ ಈಗ ನ್ಯಾಯ ಎಲ್ಲಿ ಹೋಗೈತೆ ಅನ್ನೋದು ನಮಗೆ ಒಂದು ನಮಗೆ ಸಂಶಯ ಆಗಿದೆ ಸರ್ ಯಾಕಂದರೆ ಇವತ್ತು ದಲಿತರಿಗೆ ರಕ್ಷಣೆ ಇಲ್ದಿರೋಂಥ ಪರಿಸ್ಥಿತಿ ಬಂದೈತೆ ಈಗ ಇವರ ಜಮೀನನ್ನು ಈ ಇವ್ರ ಜಮೀನಿಗಾಗಿ ಇವರು ಇಂಥ ದಯಾಮರಣ ಕೋರ್ಬೇಕಾ ಅನ್ನೋದು ಒಂದು ಪರಿಸ್ಥಿತಿ ಬಂದಿದೆ ಸರ್ ಇವತ್ತು ಬಲಾಢ್ಯರು ಈಗ ಶ್ರೀಮಂತರು ಈಗ ಅವ್ರದ್ದೇ ಆದಂಥ ಅವರ ಒಂದು ಏನು ನಾನು ನಿಮ್ಮನ್ನು ಕೊಲೆ ಮಾಡ್ತೀನಿ ನಿಮ್ಮನ್ನು ಬೆದರಿಸ್ತೀನಿ ಎದುರಿಸ್ತೀನಿ ಅಂತೇಳಿ ಇವರು ಜಮೀನನ್ನು ಭೋಗ್ಯಕ್ಕಂತ ಹಾಕ್ಕೊಂಡು ತಾವು ಏನು ಒಂದು ಎಕರೆ ಇಪ್ಪತ್ತೇಳು ಗುಂಟೆಗೆ ಭೋಗ್ಯಕ್ಕೆ ಅಂತ ಹಾಕ್ಕೊಂಡು ಎರಡು ಎಕರೆಗೆ ರಿಜಿಸ್ಟ್ರ್ ಮಾಡ್ತಾರೆ ಎರಡು ಸಾವಿರದ ಐದರಲ್ಲಿ ಓಕೆ ನಾವು ಒಪ್ಕೊಂಡೋಣ ರಿಜಿಸ್ಟ್ರ್ ಮಾಡಿದಾರಾ ಆದರೆ ಎರಡನೇ ರಿಜಿಸ್ಟ್ರ್ ಬಂದ್ಬಿಟ್ಟು ಎರಡೇ ತಿಂಗಳು ಗ್ಯಾಪಲ್ಲಿ ಮತ್ತೆ ಒಂದು ಎಕರೆ ಇಪ್ಪತ್ತೇಳು ಗುಂಟೆನ ಮತ್ತೆ ಇವ್ರು ಯಾರೂ ಹೋಗೋದಿಲ್ಲ ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಇವ್ರು ಯಾರು ಹೋಗೋದೇ ಇಲ್ಲ ಎರಡೇ ತಿಂಗಳು ಅಂತರದಲ್ಲಿ ಮತ್ತೊಂದು ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಏನೋ ರಿಜಿಸ್ಟ್ರ್ ಆಗುತ್ತೆ ಇದು ಇವ್ರಿಗೆ ಮಾಹಿತಿ ಕೂಡ ಬಂದಿರೋದಿಲ್ಲ ಈಗ ಡಾ ದಾಖಲೆ ನಮ್ಮಲ್ಲಿ ನಮಗೆ ಕೇಳಿದಾಗ ದಾಖಲೆ ಹತ್ಕೊಂಡ್ಬಂದು ನಮ್ಗೆ ಕೊಟ್ಟಾಗ ನಾವು ಪರಿಶೀಲನೆ ಮಾಡಿದಾಗ ನೀವು ಮೊದಲು ನೀವು ಎರಡು ಎಕರೆಗೆ ಮಾರಿದ್ದೀರಾ ಅಂತ ಕೇಳಿದಾಗ ಇಲ್ಲ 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 ನಮಗೆ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ನಾವು ಭೋಗಿಕ್ ಹಾಕಿರೋದು ಫಸ್ಟು ನಾವು ಭೋಗಿಕ್ ಹಾಕಿರೋದೇ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ನಮಗೆ ಎರಡು ಎಕರೆ ನಾನು ಮಾಡೇ ಇಲ್ಲ ಅಂತೇಳಿ ಇವರಲ್ಲ ಇವರ ಒಂದು ಪ್ರಶ್ನೆ ಮತ್ತು ಈ ನಮ್ಮ ರಾಜ್ಯದ ಎಮ್ಮೆ ಮುಖ್ಯಮಂತ್ರಿಗೆ ದಯಾಮರಣ ಇವತ್ತು ದಲಿತರು ಯಾವುದಾದ್ರೂ ರಾಜ್ಯದಲ್ಲಿ ದಯಾಮರಣ ಕೋರ್ತಾ ಇದ್ದಾರೆ ಅಂದರೆ ಅದು ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿ ತಂದಿರೋ ವಿಚಾರ ಯಾಕಂದರೆ ದಲಿತರು ಇವತ್ತು ಬೆಂಗಳೂರು ನಗರ ಜಿಲ್ಲೆ ಸರ್ ಇದು ಇಡೀ ರಾಜ್ಯ ಅಲ್ಲ ಈ ವಿಶ್ವಮಟ್ಟದಲ್ಲಿ ಬೆಂಗಳೂರು ಅಂದರೆ ಒಂದು ಹೆಸರುವಾಸಿ ಅಂತ ರಾ ಯಾವುದಾದ್ರೂ ಜಿಲ್ಲೆ ಇದ್ದರೆ ಅದು ಬೆಂಗಳೂರು ಬೆಂಗಳೂರು ನಗರ ಜಿಲ್ಲೆ ಇಂಥ ಒಂದು ನಗರ ಜಿಲ್ಲೆಯಲ್ಲಿ ದಲಿತರಿಗೆ ಮೋಸ ಮಾಡಿರುವಂಥದ್ದು ಮತ್ತು ದಯಾಮರಣ ಕೋರಿರುವಂಥ ಒಂದು ಆ ಬೇಡಿಕೆ ಅದಲ್ಲ ಅದು ಅವರ ಮನಸ್ಸಿಗೆ ಎಷ್ಟು ನೋವು ಆಗಿರ್ತಕ್ಕಂಥದ್ದು ನಾವೆಲ್ಲ ನಾವು ಒಂದು ನಾವು ಯೋಚನೆ ಮಾಡಬೇಕಾಗುತ್ತೆ ಸರ್ ಹಂಗಾಗಿ ಈ ದಲಿತರ ಪರವಾಗಿ ಅವರ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀರಿ ಇದರಿಂದ ಯಾವುದೇ ಯಾವುದೇ ಒತ್ತಡಕ್ಕೂ ನಾವು ಮುನಿಯೋದಿಲ್ಲ ಮತ್ತು ಇದರಿಂದ ಈ ದಲಿತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀರಿ ಸರ್ ಅವ್ರ ರಿಯಲ್ ಎಸ್ಟೇಟ್ ಅಂತೆ ಮತ್ತು ಇಲ್ಲಿ ಇರ್ತಕ್ಕಂಥ ಕೇರ್ಪುರಂ ಕ್ಷೇತ್ರದಲ್ಲಿ ಅವರ ಮನೆ ಇರೋದಂತೆ ಆ ಮನೆ ಹತ್ರ ಇವರೆಲ್ಲ ಹೋಗಿ ಕೇಳಿದಾಗ ಅವರು ಮನೆ ಒಳಗಡೆನು ಸೇರಿಸ್ತೀರಾ ಆಚೆನೆ ನಿಲ್ಲಿಸಿ ನೀವು ಬರಬೇಡ್ರಿ ನೀವು ಮಾರಿದ್ದೀರಾ ಅಂತೇಳಿ ನೀವು ಇವ್ರನ್ನ ಬೋಗಿಕ್ಕಂತ ಹೇಳಿ ಕರೆಸ್ಕೊಂಡು ಮ ಅವ್ರ ಮನೆಯಲ್ಲೇ ದುಡ್ಡು ಕೊಟ್ಟಿದ್ದಾರೆ ಆವಾಗ ಇವರು ದಲಿತರು ಇಲ್ವಾ ಆ ಇವರಿಂದ ಇವತ್ತು ಸಾವಿರಾರು ಕೋಟಿಗೆ ನೀನು ಒಡೆಯನಾಗಿದ್ದೆ ಅದು ಯಾರಿಂದ ಇವರಿಂದ ನೀನು ಮಾರಿದ್ದೆಯೋ ಬಿಟ್ಟಿದ್ಯೋ ನಮ್ಗೆ ಗೊತ್ತಿಲ್ಲ ಆದರೆ ನೀನು ದಲಿತರಿಗೆ ಅನ್ಯಾಯ ಮಾಡಿದ್ಯಾ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ ಮತ್ತು ರಮೇಶ್ ಬಾಬು ಯಾರೇ ಆಗಿರಲಿ ಬಲಾಢ್ಯರು ಯಾರೇ ಆದ್ರೂ ನಾವು ಅವರ ವಿರುದ್ಧವಾಗಿ ಹೋರಾಟ ಮಾಡಿ ಈ ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀರಿ ಸರ್ ಸರ್ ನಮ್ಮ ಹೆಸರು ಬಾ ನಾಗರಾಜ್ ಅಂದ್ಬಿಟ್ಟು ನಮ್ಮ ಅಣ್ಣ ಹೆಸ್ರು ಮುರುಗೇಶ್ ಅಂದ್ಬಿಟ್ಟು ನಾವಿಬ್ಬರು ಇಲ್ಲಿ ಬಂದು ವಾಯ್ಸ್ ನಂಬರ್ ಬಂದಿದ್ದು ಕೇಸ್ ನಂಬರ್ ವಾಯ್ಸ್ ಬೋರ್ಡ್ ಹಾಕೋಕ ಇದೇ ಜನ ನಾವು ನಿಂತಿದ್ರು ಅಲ್ಲಿ ನಿಂತ್ಕೊಂಡಿದ್ರೆ ಬಂದು ವಯಸ್ ನಂಬರ್ ಬೋರ್ಡ್ ಹಾಕೋ ಟೈಮಲ್ಲಿ ನೋಡಿ ಇಲ್ಲಿ ನಾವು ಕೈಯಲ್ಲಿದ್ದಲ್ಲ ಪೋಟ ವಿ ಟಿ ಬಿ ಬಾಬಾ ಅಂದ್ಬಿಟ್ಟು ಇವರು ಬಂದು ಶುಪ್ ಕಾರಲ್ಲಿ ಬಂದು ನಿಲ್ಲಿಸ್ಬಿಟ್ಟು ಗನ್ನ ಎತ್ಕೊಂಡು ನಮ್ಮನ್ನು ಕರೆದು ಇಲ್ಲಿಂದ ಜಾಗ ಖಾಲಿ ಮಾಡಿ ಶೂಟ್ ಮಾಡಾಕ್ತೀನಿ ಹಾಕ್ತೀನಿ ಅಂದ್ಬಿಟ್ಟು ಗನ್ ನೋಡಿಸಿ ನಮ್ಗೆ ಬೆದರಿಕೆ ಹಾಕಿ ಬೋರ್ಡೆಲ್ಲ ಕಿತ್ತಿ ಬಿಸಾಕಿದ್ದಾರೆ ಸರ್ ನಾವು ಎಮ್ಮೆಗಳು ಈ ಸಾಕೊಂಡು ಅಲ್ಲಿ ಬಂದು ಬೆದರಿಕೆ ಹಾಕಿ ನಮ್ಮನ್ನು ಜಗಳ ಮಾಡ್ತಾರೆ ಇವಾಗ ಬಂದು ಕುಡಿದ್ಬಿಟ್ಟು ಇವಾಗ ನಮ್ಮನ್ನು ಈ ಜಾಗದಲ್ಲೇ ಬಂದು ನಾವು ಏನು ಮಾಡೋಕೆ ವಯಸ್ಸು ನಮ್ಮ ಬರೆಯೋಕ್ಕೂ ಬಿಡ್ತಲ್ಲ ನಮ್ಮನ್ನು ಈ ಜಾಗಕ್ಕೆ ಬರೋಕೆ ಬಿಡ್ದಿರ ನಮ್ಮನ್ನು ಬೆದರಿಕೆ ಹಾಕ್ತಾರೆ ನಾಲ್ಕೈದು ಜನ ಕುಡ್ದು ಕರ್ಕೊಂಡ್ಬಂದು ಹುಡುಗರನ್ನ ಜಗಳ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ನಾವಿಲ್ಲಿ ಬರೋಕೆ ಆಗ್ತಲ್ಲ ನಮ್ಮ ಜಾಗದಲ್ಲಿ ಬಂದು ನಾವು ನಿಂತ್ಕೊಂಡು ನಾವೇನು ಮಾಡೋಕ್ಕೂ ಆಗ್ತಲ್ಲ ನಾವು ವಯಸ್ಸು ಬರೆಯೋಕ್ಕೂ ಆಗ್ತಲ್ಲ ನಮ್ಮ ಜಾಗದ ನಮ್ಮದು ಸ್ವಂತ ಜಾಗ ಅಂದ್ರೆ ಅವನ ಬಂದು ನಿಂತ್ಕೊಂಡು ಹೊರಾಡಕ್ಕೂ ಆಗ್ತಾರೆ ನಮ್ಮ ಕೈ ಥರ ನಮ್ಗೆ ಜೀವ ಬೆದರಿಕೆ ಆಗ್ತಾ ಇದಾರೆ ಬಾಬು ಅನ್ನೋದು ನಮ್ ಕೈರ್ಪೋರ್ಟ್ ಆಯ್ದಲ್ಲ ಅವನೇ ಏಟಿವಿ ಬಾಬು ಅಂದ್ರೆ